ಹಲೋ ಗೈಸ್, ಬುಧವಾರದ ಬ್ಲಾಗ್ ಇದಾಗಿರುತ್ತೆ. ನಾನು ನನ್ನ ಶಿಷ್ಯನ ಕರ್ಕೊಂಡು ಫ್ರೆಶ್ ಅಪ್ ಆಗಿ ಹೊರಟಿದ್ದು ಕಲ್ಕುಣಿಗೆ. ಸೊ ಕಲ್ಕುಣಿಯಲ್ಲಿ ಸಂಕ್ರಾಂತಿ ಹಬ್ಬದ ಸುಧಾ ಹಬ್ಬ ನಡೀತಾ ಇದೆ. ಸೊ ಒಂದಿನ ಆವಾಗಲಿಂದ ಹೋಗೋಕ್ಕಾಗಲಿಲ್ಲ. ಸೊ ಇವತ್ತು ಹೆಂಗೂ ಹೋಗೋಣ ಅಂತ ನನ್ನ ಶಿಷ್ಯನ ಕರ್ಕೊಂಡು ನಾವು ಹೊರಟೆ. ಸೊ ಅಲ್ಲೋ ನೋಡಿದ್ರೆ ಕ್ರೌಡ್ ಇತ್ತು. ಶಿಷ್ಯನ ಎತ್ಕೊಂಡು ಎತ್ಕೊಂಡೆ ಸಾಕಾಗೋಯ್ತು. ಅವನ್ನ ನಡ್ಕೊಂಡು ನಡಿಯಪ್ಪ ಅಂದರೆ ಅಲ್ಲಿ ಆಟೋ ಸೌಂಡು ಕೂಟ್ರು ಸೌಂಡ್ ಕೇಳಿದ್ರೆ ಬೆಚ್ತಾನೆ. ಸೊ ಆಯಿತು ಅಂದ್ಬಿಟ್ಟು ಬಪ್ಪ ಅಂದ್ಬಿಟ್ಟು ಅವ್ನು ಎತ್ಕೊಂಡೆ ಹೋದೆ. ಒಳ್ಳೊಳ್ಳೆ ಪೂಜೆಗಳು ನಡೀತಾ ಇದ್ದವು, ಒಳ್ಳೆ ಜನ ಮಾತ್ರ, ಕ್ರೌಡ್ ಚೆನ್ನಾಗಿತ್ತು, ಅಷ್ಟೇ ಕ್ರೌಡ್ ಇತ್ತು ಮಾತ್ರ. ಸೊ ಬಿಸಿಲಿರೋದ್ರಿಂದ ಶಿಷ್ಯನ ಎತ್ಕೊಂಡು ಅವ್ನು ಕರ್ಕೊ ಬರಬಾರ್ದಾಗಿತ್ತು ಅಂದ್ಬಿಡ್ತು ನನಗಂತೂ. ಎತ್ಕೊಂಡು ಎತ್ಕೊಂಡು ಆಯಿತು. ಸೊ 11 ವರ್ಷಕ್ಕೆ ಒಂದು ಸಲ ನಡೆಯೋ ಹಬ್ಬ ಅಂತ ಇದು. ಸೊ ದೇವ್ರನ್ನ ದರ್ಶನ ಮಾಡಮ್ಮ ಅಂತ ಹೋದೆ. ಅಲ್ಲಿ ನೋಡ್ರಿ ಕ್ಯೂ ಹೆಂಗೈತೆ ಅಂತ. ಈ ಕ್ಯೂವಲ್ಲೇ ನಾನು ಹೊಂಟೋಗ್ಬಿಟ್ರೆ ಸಂಜೆ 8 ಗಂಟೆ ಆಗೋದ್ರು ಈಚೆ ಬರೋದು ಕಾಣಿ, ಅಷ್ಟು ರಶ್ ಕ್ಯೂ ಐತೆ, ಫುಲ್ ರಶ್ಶು. ಸೊ ಅವನು ಬೇರೆ ಇದ್ನಲ್ಲ, ಬೇಡ ಬಾಪ ಅಲ್ಲೇ ಕೈ ಮುಕ್ಕಳಮ್ಮ ಅಂದ್ಬಿಟ್ಟು ಈಚೆ ಅಲ್ಲಿ ಗಂಧಕಡ್ಡಿ ಕಸ್ಬಿಟ್ಟು ಅಲ್ಲೇ ಕೈ ಮುಕ್ಕಂದು ಮಂಗಳಾರತಿ ತಗೊಬಿಟ್ವಿ. ಕಾಪಾಡಮ್ಮ ತಾಯಿ ಕಾಪಾಡುವ ಅಂದ್ಬಿಟ್ಟು ಅಲ್ಲೇ ಬೇಡ್ಕೊಂಡು ಅಲ್ಲೇ ಹಂಗೆ ಹಿಂಗೋ ಹಿಂಗೋ ಮಾಡ್ಕೊಂಡ್ವಿ. ಪೊಲೀಸ್ನವ್ರು ಬೇರೆ ಏನು ಏನು ಜನ ತುಂಬೋಗಾರೆ, ಒಬ್ಬ ಬೇಗ ಬೇಗ ಮಾಡ್ಕೊಬರಿ ಮಾಡ್ಕೊಬರಿ ಅಂತಾರೆ ಪೂಜೆನ. ಅಲ್ಲಿ ಜಾಗ ಕೊಟ್ಟು ತಾನೇ ಮಾಡ್ಕೊಬರೋದು. ಅಷ್ಟು ಜನ ಫುಲ್ಲು ಕ್ರೌಡು ಕಣ್ರಿ ಕಲ್ಕೊಂಡಿಲ್ಲಂತೂ. ಸೊ ಇಷ್ಟು 7 ಊರು ಹಬ್ಬ ಅಂತ ಇದು, ಫಸ್ಟು ಅದ್ದೂರಿ ಇಷ್ಟು ಗ್ರ್ಯಾಂಡು. ಸೊ ಅದು ಅಲ್ದೇ ಇವತ್ತು ಒಳ್ಳೊಳ್ಳೆ ಪೂಜೆಗಳು ಇಟ್ಕೊಂಡಿದ್ರು. ಜನ ಎಲ್ಲೆಲ್ಲಿಂದ ನಾವು ಬರ್ತಾಯಿದ್ರು. ಅಲ್ಲಂತೂ ಟ್ರಾಫಿಕ್ ಜಾಮ್ ನೋಡಬೇಕಿತ್ತು ನೀವು. ನಾನಂತೂ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ ಅದನ್ನು.
ಅಂತೂ ಇಂತೂ ಸ್ವಲ್ಪ ಜಾಗ ಕೊಡ್ರವ, ನಾವು ಒಂದೆರಡು ಗಂಧಗಡ್ಡಿ ಕಸ್ಬಿಡ್ತೀವಿ ಅಂದ್ವಿ.
ಶಿಷ್ಯ ಬೇರೆ ಹಿಂದೆ ಇದ್ನಲ್ಲ, ಅಲ್ಲಿ ಅಷ್ಟು ಟ್ರಾಫಿಕ್ ಜಾಮ್ ಇತ್ತು.
ಆದರೂ ಅಲ್ಲಿ ಒಬ್ಬರಾದ್ಮೇಲೆ ಒಬ್ಬರು ಬರ್ತಾಯಿದ್ರು. ಇವನು ಬೇರೆ ಶಿಷ್ಯ ಬೇರೆ ಮಧ್ಯೆ ಸಿಗಾಕೊಬಿಟ್ಟಿದ್ದಾನೆ. 2 ನಿಮಿಷ ಇರಪ್ಪ ಇರಪ್ಪ ಆಯಿತು ಆಗೋಯ್ತು ಅಂದ್ಬಿಟ್ಟು ಹಂಗೋ ಕ್ರೌಡ್ ಮಾಡಿ ಅವನು ಕರ್ಕೊಂಡು ಒಳಗಡೆ ಗಂಧಕಡ್ಡಿ ಕಸ್ಬಿಟ್ಟು ಹೆಂಗೋ ಅಡ್ಡು ಬಿದ್ಬಿಟ್ಟು ನಾವು ಮಂಗಳಾರತಿ ತಗೊಂಡು ಈ ಕಡೆ ಬಂದ್ವಿ. ಪೊಲೀಸ್ ಸೆಕ್ಯೂರಿಟಿ ಅಂತೂ ಭಾಳ ಟೈಟಾಗಿತ್ತು.
ಸೊ
ಸೊ ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ. ಪಾಪ ಅವರು ಈ ಬಿಸಿಲಲ್ಲಿ ಎಲ್ಲರನ್ನೂ ಅವಾಯ್ಡ್ ಮಾಡ್ಕೊಂಡು ಎಲ್ಲರನ್ನೂ ಮ್ಯಾನೇಜ್ಮೆಂಟ್ ಮಾಡ್ತಾವ್ರೆ. ಅವ್ರಿಗೆ ಅಭಿನಂದನೆಗಳು ತಿಳಿಸ್ತೀನಿ. ಸೊ ಅದನ್ನು ಮುಗಿಸ್ಕೊಂಡು ಹುಚ್ಚಮ್ಮನ ದೇವಸ್ಥಾನಕ್ಕೆ ಬಂದ್ವಿ. ಹುಚ್ಚಮ್ಮ ಟೆಂಪಲ್ಗೆ. ಅಲ್ಲೂ ಜನ ಕ್ರೌಡ್ ಇತ್ತು ಕಣ್ರಿ. ಅಲ್ಲೂ ಸದ್ಯಕ್ಕೆ ಒಳಗಡೆ ಹೋಗಕ್ಕೆ ಹೆಂಗೋ ಸ್ವಲ್ಪ ಫ್ರೀಯಾರು ಸಿಕ್ತು. ಇಷ್ಟು ಸ್ವಲ್ಪ ಒಳಗಡೆ ಹೆಂಗೋ ಒಳಗಡೆ ಫ್ರೀ ಮಾಡ್ಕೊ ಹೋದ್ವಿ. ಅಲ್ಲಿ ನೋಡ್ರಿ ಆಪೋಸಿಟಲ್ಲಿ ಒಳಗಡೆ ದೇವಸ್ಥಾನದ ಹತ್ರಲ್ಲಿ ಜನ ಹೆಂಗಿದ್ದಾರೆ ಅಂತ ಅಲ್ಲಿ ನೋಡ್ರಿ. ಇಲ್ಲಿಂದ ಕಾಣಿಸ್ತೈತಲ್ಲ ನಿಮಗೆ, ಅಷ್ಟು ಜನ ಇದ್ದಾರೆ. ಸದ್ಯಕ್ಕೆ ಎರಡು <coughs> ಇವ್ರಿಗೆ ಕೈಯ ಮುಗಿದ್ಬಿಟ್ಟು ಶಿಷ್ಯ ಹೋಗಪ್ಪ ನಮಸ್ಕಾರ ಮಾಡ್ಕಪ್ಪ ಅಂತ ಕಳಿಸ್ದೆ ಶಿಷ್ಯನ. ಅವನು ಅಲ್ಲೇ ಸುತ್ತಬಿಟ್ಟು ನಮಸ್ಕಾರ ಮಾಡ್ಕೊ ಬಂದ.
ಅವನ್ನೇ
ಹಂಗು ಅವ್ರಿಗೂ ಮಾಡ್ಬಿಡಪ್ಪ ಅಂದ್ಬಿಟ್ಟು ಅವ್ರಿಗೂ ಮಾಡಿಸ್ದೆ. ಸೊ ದೇವಸ್ಥಾನಕ್ಕೆ ಬಂದರೆ ಏನೋ ಒಂಥರ ಆನಂದ ಮನುಷ್ಯ ಕಣ್ರಿ. ಆದ್ರೂ ಇಂತಿಂಥ ಪ್ಲೇಸ್ಗಳಿಗೆ ಬರಬೇಕು. ಹೇಗಂದರೆ ಇಂಥ ಹಬ್ಬ ಮಾಡಬೇಕು ಅಂದರೆ ವರ್ಷ ವರ್ಷಕ್ಕೂ ಮಾಡಿದ್ರೆ ಆಗಲ್ಲ. ಹಿಂಗೆ 8 ವರ್ಷ 10 ವರ್ಷ ಗ್ಯಾಪ್ ಬಿಟ್ಟು ಮಾಡಿದ್ರೆ ಜನನೋ ಜನ, ಒಳ್ಳೆ ಕ್ರೌಡ್ ಇರುತ್ತೆ. ಆಮೇಲೆ ಹಬ್ಬ ವಾತಾವರಣ ಹೆಂಗಿರುತ್ತೆ ಅಂದರೆ ಎಲ್ಲ ಇಡೀ ಫ್ಯಾಮಿಲಿ ಕುಟುಂಬಗಳೇ ಸೇರ್ತವೆ. ಅಕ್ಕಪಕ್ಕದ ಗ್ರಾಮಸ್ಥರು ಸುಧಾ ಎಲ್ಲ ಬರ್ತಾರೆ. ಸೊ ವರ್ಷ ವರ್ಷ ಮಾಡೋದ್ರಿಂದ ಮಾಮೂಲಿ ಅದೇ ಅದೇ ಇರುತ್ತೆ. ಈ ವರ್ಷ ಹೆಂಗೆ ನಡೀತಾ ಅದೇ ಹೆಂಗೆ ಇದು ಇಂಟ್ರೆಸ್ಟ್ ಅಂದರೆ 10 ವರ್ಷ 11 ವರ್ಷಕ್ಕೆ ಬಿಟ್ಕೊಂಡು ಮಾಡಿದ್ರೆ ಒಂಥರ ಇಡೀ ಫ್ಯಾಮಿಲಿ ಎಲ್ಲ ಬರ್ತಾರೆ. ಎಲ್ಲ ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಎಲ್ಲ ಸಿಗ್ತಾರೆ. ಬೇಡ್ಕೊಂಡು ಇಲ್ಲೇ ಕಲ್ಕುಣಿ ಕೆಲಸ ಮಾಡ್ತಾಯಿದ್ರು. ಒಂದಿನ ಬರೋಕ್ಕಾಗಲಿಲ್ಲ. ಸೊ ಹಬ್ಬ ಇತ್ತು, ರಜಾ ಮಾಡಿಬಿಟ್ಟಿದ್ವಲ್ಲ, ಅದರಿಂದ.
ಬರೋಕ್ಕೆ ಆಗಲಿಲ್ಲ. ರಜಾ ಸಂಕ್ರಾಂತಿ ಹಬ್ಬದ ರಜಾ ಮಾಡಿದ್ವಿ. ಶಿಷ್ಯ ಬೇರೆ ಏನು ಬೈಕತ್ತಾ ಇದ್ನ ಮನಸ್ಸಲ್ಲೇ, ಯಾಕಪ್ಪ ಬೇಜಾರಾಗಿದೆಯಾ ಅಂತಂದೆ. ಓ ನಡಿಯಪ್ಪ ನೀನು ಜಾಸ್ತಿ ಮಾತಾಡೋಣ ಅಂತಲೇ ಮನಸ್ಸಲ್ಲೇ ಬೈಕತ್ತಾನೆ, ತಿಕಾ ಮುಚ್ಕೊಂಡು ನಡಿ ನನಗೇನು ತಗೊಂಡು ಅಂತ. ಸರಿ ಅಂತ ಅದು ಮುಗಿಸ್ಕೊಂಡು ನಾವು ಶಾಪಿಂಗ್ ಮಾಡೋಣ ಅಂತ ಬಂದ್ವಿ. ಅಲ್ಲಿ ನೋಡಿದ್ರೆ ವೆರೈಟಿ ವೆರೈಟಿ ಮಡಗಿದ್ದಾರೆ ಕಣ್ರಿ. ನೋಡಿ ಎಲ್ಲ ವೆರೈಟಿ ವೆರೈಟಿ ಆಗಿತ್ತು. ಸೊ ನನಗೆ ನೋಡಿದ ತಕ್ಷಣ ಒಂದು ಫುಲ್ ಇಷ್ಟ ಆಯಿತು. ಎಷ್ಟಪ್ಪ ವ್ಯಾಪಾರ ರೇಟ್ ಹೇಳಪ್ಪ ಅಂತಂದೆ. ಯಾವ್ದು ಬೇಕು ಹೇಳೋಣ ಅಂದರು. ನಾನು ಅದು ತಗೊಳ್ಳೋಣ ಅಂತ ಮಾಡಿದೆ. ಇದು ನನಗೆ ಇಷ್ಟ ಆಯಿತು, ಭಾಳ ಇಷ್ಟ ಆಯ್ತು ಇದು. ಅಂತ ವ್ಯಾಪಾರ ಮಾಡಿ ತಗೊಂಡೆ. ತಗೊಂಡು ಹೊರಟೆ ಮನೆ ಹತ್ರ. ಅಲ್ಲಿ ನೋಡ್ರೆ ರಶ್ಶು, ಪ್ಯಾಕಿಂಗ್ ಬೇರೆ ಮಾಡ್ಕೊಬಿಟ್ಟಿದ್ದೀನಿ. ಶಿಷ್ಯ ಹಿಂದೆ ಬೇರೆ ಕೂತ್ಬಿಟ್ಟಿದ್ದಾನೆ. ಸೊ ಅದನ್ನು ಮುಗಿಸ್ಕೊಂಡು ಕಿರ್ಗಾವಲಿಗೆ ಬಂದೆ. ಕಿರ್ಗಾವಲಲ್ಲಿ ಪಾನಿಪುರಿ ಬೇಕು ಅಂತ ಹೇಳಿದ್ರಲ್ಲ, ಪಾನಿಪುರಿ ತಗೊಂಡು ಮನೆಗೆ ಪಾರ್ಸಲ್ ತಗೊಳ್ಳೋ ಅಂತ ಕಳಿಸ್ತಾ ಇದ್ದೆ. ಶಿಷ್ಯನ ಫೇವ್ರೇಟ್ ಪಾನಿಪುರಿ. ಸೊ ಅದನ್ನು ತಗೊಂಡು ಮನೆ ಹತ್ರ ಪಾರ್ಸಲ್ ಹಾಕ್ಸ್ಕೊಬಿಟ್ಟೆ. ಅದನ್ನು ತಗೊಂಡು ಬೈಕಲ್ಲಿ ನನ್ನ ಮಗಳು ಸಿಕ್ಕಿದ್ದು ಕಾಲೇಜಿಂದ ಬಂದು. ಸೊ ಶಿಷ್ಯ ಏನು ಮಾಡ್ತಾಯಿದೀಯ ಅಂದೆ. ಏ ನಿಮ್ಮ ಮುಂದೆ ನೋಡ್ಕೊ ಗಾಡಿ ಓಡ್ಸಪ್ಪ, ಎಲ್ಲಾರು ದಬಾಕ್ಬಿಟ್ಟಿಯಾ ಅಂತ ಬೇರೆ ಕಾಮಿಡಿ ಮಾಡ್ತಾನೆ ನಮ್ಮ ಶಿಷ್ಯ. ಸೊ ಅಂತೂ ಇಂತೂ ಮನೆಗೆ ಬಂದ್ವಿ. ಮನೇಲಿ ಇಟ್ಟೆ ಶೋಕೇಸಲ್ಲಿ. ಸೊ ಚೆನ್ನಾಗಿದೆ, ಹೇಗೆ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಹಾಗೆ ಮನೇಲಿ ತಂದಿದ್ದಲ್ಲ ಪಾನಿಪುರಿನ ನನ್ನ ಮಗಳು ರೆಡಿ ಮಾಡಿಕೊಟ್ಲು. ಹೊಟ್ಟೆ ಹಸಿರ್ಕೋಕು ಸರಿಯಾಗಿ ತಗೊಂಡೆ. ನಾನೇ ಒಂದು 15 ಪೀಸ್ ತಿಂದೆ, ಇನ್ನು ಮಿಕ್ಕವರೆಲ್ಲ ಸ್ವಲ್ಪ ಸ್ವಲ್ಪ ತಿಂದರು. ಸೊ ಅದ್ರ ಜೊತೆಗೆ ಮಸಾಲೆ ಬೇರೆ ಇತ್ತು, ಮಸಾಲೆ ತಿಂದ್ಬಿಟ್ಟು ಇದಾಗಿರುತ್ತೆ ಇವತ್ತಿನ ಬ್ಲಾಗ್.